ಹೊಸ ವರ್ಷಕ್ಕೆ ಆಟೋ ದರ ಬೆಲೆ ಏರಿಕೆ ಆಗುವಂತಹ ಎಲ್ಲಾ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ.
ಅಂದರೆ ಓಲಾ ಊಬರ್ದವರು ಅವ್ರಿಗೆ ಇವಾಗ ನಮಗೆ 30 ರೂಪಾಯಿ ಇದೆ ಮಾಮೂಲಿ ಅವ್ರಿಗೆ ಆಟೋದವ್ರಿಗೆ 30 ರೂಪಾಯಿ ಇದೆ. ಓಲಾ ಊಬರ್ದವರು 50 ರೂಪಾಯಿ ಮಿನಿಮಮ್ ಅದು ಹೋಗ್ತಾ ಇತ್ತು.
ಇವಾಗ 30 ರುಪೀಸ್ಗೆ ಬಿಸ್ನೆಸ್ ಇಲ್ಲ. ರ್ಯಾಪಿಡ್ ಅದು ಇದೆಲ್ಲ ಬಂದು ಟೂ ವೀಲರ್ ಎಲ್ಲ ಬಂದು ಫುಲ್ ಬಿಸ್ನೆಸ್ ಎಲ್ಲ ಕಚ್ಕೊಬಿಟ್ಟಿದೆ. ಇನ್ನು 5 ರುಪೀಸ್ ಮಾಡಿದ್ರೆ ಇನ್ನೆಲ್ಲ ಹೋಗುತ್ತೆ ಅಂತ ಹೇಳಕ್ಕಾಗ್ತಾ ಇಲ್ಲ.
ಬೇರೆ ಟ್ರಾವೆಲ್ಗಿನ್ನ 24 ಅವರ್ ವರ್ಕ್ ಮಾಡೋದು ಅಂದರೆ ಅವರೇ. ಸೊ ನಮ್ಗೆ ಎಷ್ಟೊತ್ತಲ್ಲಾದರೂ ಒಂದು ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂದರೆ ಸೊ ಅವರೇ. ಹಾಗಾಗಿ ಕಡಿಮೆ ಮಾಡಬೇಕು ಅಂತಲೇ.
ಈ ಓಲಾ ಊಬರ್ ರಾಪಿಡ್ ಎಲ್ಲ ಬಂದ್ ಮಾಡ್ಬಿಡ್ಬೇಕು. ನಾವ್ ಹೆಂಗೆ ಮುಂಚೆ ಮೀಟರ್ ಹಾಕೊಂಡು ದುಡಿತಾ ಇದ್ವೋ ಅವಾಗ ಚೆನ್ನಾಗಿದೆ ನಾವು. ಇವಾಗ ಓಲಾ ಉಬರ್ ಬಂದಾಗಿಂದ ನಮ್ಮ ಮನೆ ಜೀವನನೇ ಹಾಳಾಗ್ಬಿಟ್ಟಿದೆ.
ಗ್ಯಾರಂಟಿ, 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 ಇದು guarantee news. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಚಂದನ. ಹೊಸ ವರ್ಷಕ್ಕೆ ಆಟೋ ದರ ಬೆಲೆ ಏರಿಕೆ ಆಗುವಂತಹ ಎಲ್ಲ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಆಟೋ ಬೆಲೆ ಏರಿಕೆಯಲ್ಲಿ ಯಾವುದೇ ಅನುಮಾನ ಇಲ್ಲ ಅನ್ನೋ ಮಾಹಿತಿ ಕೂಡ ತಿಳಿದು ಬಂದಿದೆ. ಈಗಾಗಲೇ ನಮ್ಮ ಜನಕ್ಕೆ ಬೆಲೆ ಏರಿಕೆಯ ಬಿಸಿ ತಟ್ತಾ ಇದೆ. ಎಲ್ಲಾದ್ರೂ ಮೇಲೂ ಬೆಲೆ ಏರಿಕೆ ಆಗ್ತಾನೆ ಇದೆ. ದಿನನಿತ್ಯ ಉಪಯೋಗಿಸುವಂತಹ ಪ್ರತಿಯೊಂದು ವಸ್ತುಗಳ ಮೇಲೆ ಕೂಡ ಬೆಲೆ ಏರಿಕೆ ಆಗಿದ್ದು ನಮ್ಮ ಜನದ ಜೋಬಿಗೆ ಕತ್ತರಿ ಬಿದ್ದಂತಾಗಿದೆ. ಈಗ ಆಟೋ ದರ ಕೂಡ ಏರಿಕೆ ಆಗುವಂತಹ ಎಲ್ಲ ಲಕ್ಷಣಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಇದೇ ಡಿಸೆಂಬರ್ 23ರಂದು ಆಟೋ ಅಧಿಕಾರಿಗಳ ಸಭೆಗೆ ಕರೆದಿದೆ ಸಾರಿಗೆ ಇಲಾಖೆ. ಎಲ್ಲ ಅಧಿಕಾರಿಗಳು ಹಾಗೆ ಪ್ರಾದೇಶಿಕ ಅಧ್ಯಕ್ಷರ ಜೊತೆ ಸಭೆ ನಡೆಸಲಿದೆ. ಹಾಗೆ 5 ರೂಪಾಯಿ ದರ ಏರಿಕೆ ಮಾಡುವಂತಹ ಸಿದ್ಧತೆಗಳನ್ನ ಕೂಡ ಈಗಾಗಲೇ ಮಾಡ್ಕೋತಾ ಇದೆ ಸಾರಿಗೆ ಇಲಾಖೆ. ನಮ್ಗೆಲ್ರಿಗೂ ತಿಳಿದಿರೋ ಹಾಗೆ ಈಗಾಗಲೇ ಆಟೋ 2 ಕಿಲೋಮೀಟರ್ಗೆ 30 ರೂಪಾಯಿ ದರವನ್ನ ಫಿಕ್ಸ್ ಮಾಡಿದೆ. ಆಮೇಲೆ 1 ಕಿಲೋಮೀಟರ್ಗೆ 15 ರೂಪಾಯಿ ದರ ಇರೋದು ನಮ್ಗೆಲ್ರಿಗೂ ತಿಳಿದಿರುವಂತಹ ವಿಷಯ. ಇದರ ಜೊತೆಯಲ್ಲೇನೆ ಆಟೋ ಚಾಲಕರು ಕೂಡ ನಮ್ಗೆ ದರ ಏರಿಕೆ ಮಾಡಿ ಅಂತ ಹೇಳಿ ಒಂದಷ್ಟು ಹೋರಾಟಗಳನ್ನ ಸಹ ಮಾಡಿದ್ರು. ಈಗ ಅದನ್ನೇನಾದ್ರೂ ಕನ್ಸಿಡರ್ ಮಾಡಿ ಹೊಸ ವರ್ಷಕ್ಕೆ ಆಟೋ ಬೆಲೆ ಏರಿಕೆ ಆಗುತ್ತಾ ಅನ್ನೋ ಸುದ್ದಿಗಳು ಕೂಡ ಕೇಳಿ ಬರ್ತದೆ. ಈಗ 5 ರೂಪಾಯಿ ಜಾಸ್ತಿ ಮಾಡಿ ಅಂತ ಹೇಳಿ ಆಟೋ ಸಂಘದವರು ಈಗಾಗಲೇ ಸಭೆ ನಡೆಸ್ತಾ ಇದ್ದಾರೆ ಡಿಸೆಂಬರ್ 23ರಂದು. ಹಾಗಾದ್ರೆ ನಿಜಕ್ಕೂ ಆಟೋ ಬೆಲೆ ಏರಿಕೆ ಆಗಬೇಕಾ ಆಗಬಾರ್ದಾ? ಇದ್ರ ಕುರಿತಾಗಿ ಆಟೋ ಚಾಲಕರು ಏನ್ ಹೇಳ್ತಾರೆ, ಹಾಗೆ ನಮ್ಮ ಜನ ಏನ್ ಹೇಳ್ತಾರೆ, ಇದ್ರ ಬಗ್ಗೆ ನೋಡ್ಕೊಂಡ್ ಬರೋಣ ಬನ್ನಿ. ಸರ್, ಇವಾಗ 23ನೇ ತಾರೀಕು ಆಟೋ ಸಂಘಟನೆಗಳೆಲ್ಲ ಸೇರ್ಕೊಂಡು ಸಭೆ ನಡೆಸ್ತಾ ಇದ್ದಾರೆ, 5 ರೂಪಾಯಿ ಜಾಸ್ತಿ ಮಾಡ್ಬೇಕಂತ. ಏನ್ ಹೇಳ್ತೀರಾ?
ಒಳ್ಳೇದು ಮೇಡಮ್. ಯಾಕಂದರೆ ಗ್ಯಾಸ್ ರೇಟ್ ಎಲ್ಲ ಜಾಸ್ತಿ ಆಗಿದೆ ಅಲ್ವಾ? ಗ್ಯಾಸ್ ರೇಟ್ ಜಾಸ್ತಿ ಆಗಿರೋದ್ರಿಂದ ಈಗ ಬಿಸ್ನೆಸ್ಸು ಡಲ್ಲು. ಯಾಕಂದರೆ ಈ ಮಹಿಳೆಯರಿಗೆ ಉಚಿತ ಮಾಡಿಬಿಟ್ಟಿದ್ದಾರೆ. ಆ ಉಚಿತ ಈ ಬಾಡಿಗೆಗಳು ಸಿಗ್ತಾ ಇಲ್ಲ, ಎಂಥದ್ದು ಇಲ್ಲ. ಮಾಡಿದ್ರೆ ಒಳ್ಳೇದು ಮೇಡಮ್ ಅಷ್ಟೇ.
ಸರ್, ಆದ್ರೆ ಈಗ ಮಿನಿಮಮ್ ಚಾರ್ಜಸ್ 30 ರೂಪಾಯಿ ಇದೆ, 1 ಕಿಲೋಮೀಟರ್ಗೆ 15 ರೂಪಾಯಿ.
ಹೌದು.
ಆದ್ರೆ ಜನ ಏನಂದ್ರೆ ಜಾಸ್ತಿ ತಗೋತಾ ಇದ್ದಾರೆ ಆಟೋದವರು, ಹಾಗಾಗಿ ದರ ಏರಿಕೆ ಏನ್ ಬೇಡ ಅಂತ.
ಹಾಂ, ಇಲ್ಲ ಇಲ್ಲ. ಹೌದ್ರಾ? ಇಲ್ಲ ಇಲ್ಲ, ಆ ಥರ ಏನು ತಗೊತಾ ಇಲ್ಲ. ಅಂದರೆ ಓಲಾ ಊಬರ್ದವರು ಅವ್ರಿಗೆ ಇವಾಗ ನಮಗೆ 30 ರೂಪಾಯಿ ಇದೆ ಮಾಮೂಲಿ ಅವ್ರಿಗೆ ಆಟೋದವ್ರಿಗೆ 30 ರೂಪಾಯಿ ಇದೆ. ಓಲಾ ಊಬರ್ದವರು 50 ರೂಪಾಯಿ ಮಿನಿಮಮ್ ಅದು ಹೋಗ್ತೈತೆ. ಆದ್ದರಿಂದ ನಮಗೆ ಒಳ್ಳೇದೇ. ನಮಗೆ 5 ರೂಪಾಯಿ ಜಾಸ್ತಿ ಮಾಡಿದ್ರೆ ಒಳ್ಳೇದೇ ಮೇಡಮ್. ಇಲ್ಲಾಂದರೆ ಬಿಸ್ನೆಸ್ಸೇ ಇಲ್ಲ, ಏನು ಮಾಡೋದು ಆ ಥರ ಇದೆ.
ನೀವು ಮೀಟರ್ ಹಾಕಿ ಓಡಿಸ್ತೀರಾ ಗಾಡಿನ?
ನಾವು ಮೀಟ್ರ್ ಹಾಕಿ ಓಡಿಸ್ತೀವಿ ಮೇಡಮ್, ನಾವು ಎಕ್ಸ್ಟ್ರಾ ಕೇಳೋಕೆ ಹೋಗಲ್ಲ. ಏನಂದರೆ ಒಂದು ಲಗೇಜ್ ಏನಂದ್ರೆ ಅಕಸ್ಮಾತ್ ಯಾರಾದ್ರು ವಿಷಯ ಲಗೇಜ್ ಬ್ಯಾಗು ಅದು ಇದು ಅಂದರೆ ಒಂದು 5 ರೂಪಾಯಿ 10 ರೂಪಾಯಿ ಕೇಳ್ತೀವಿ ಅಷ್ಟೇ. ಅದ್ರ ಮೇಲೆ ನಾವು ಮೀಟ್ರ್ ಹಾಕ್ಕೊಂಡೇ ಓಡಿಸ್ತೀವಿ.
ಇವಾಗ 30 ರುಪೀಸ್ಗೆ ಬಿಸ್ನೆಸ್ ಇಲ್ಲ. ಇವಾಗ ರ್ಯಾಪಿಡ್ ಅದು ಇದೆಲ್ಲ ಬಂದು ಟೂ ವೀಲರ್ ಎಲ್ಲ ಬಂದು ಫುಲ್ ಬಿಸ್ನೆಸ್ ಎಲ್ಲ ಕಚ್ಕೊಬಿಟ್ಟಿದೆ. ಇನ್ನು 5 ರುಪೀಸ್ ಮಾಡಿದ್ರೆ ಇನ್ನೆಲ್ಲ ಹೋಗುತ್ತೆ ಅಂತ ಹೇಳೋಕ್ಕಾಗ್ತಾ ಇಲ್ಲ. ನಮ್ಮ ಮನಸ್ಸಿಗೆ ಬೇಡ ಅನಿಸುತ್ತೆ. But two wheeler plus two ವೀಲರನ್ನು stop ಮಾಡಬೇಕು.
ಅಂದ್ರೆ ತುಂಬಾ ವರ್ಷ
ಎಲ್ಲ ವೆಹಿಕಲ್ ಇವಾಗ ಟೂ ವೀಲರ್ ಎಲ್ಲ ರ್ಯಾಪಿಡ್ ಎಲ್ಲ ಟೂ ವೀಲರ್ ಎಲ್ಲ ಇದು ಮಾಡ್ತಿದ್ದಾರೆ, ಅದನ್ನು ಸ್ಟಾಪ್ ಮಾಡಬೇಕು.
ಅಂದ್ರೆ ಇವಾಗ ಎನಿವೇ 50 ರೂಪಾಯಿ ತಗೊಂತಾರೆ 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಇದ್ರೂನು ಯಾಕೆ ಜಾಸ್ತಿ ಮಾಡ್ಬೇಕು ಅಂತ ಕೂಡ ಜನ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದಾರೆ. ಇದಕ್ಕೇನ್ ಹೇಳ್ತೀರಾ?
ನಾವೇನು ತಗೋತಾ ಇಲ್ವ, ಆನ್ಲೈನಲ್ಲಿ ಏನು ಬುಕ್ಕಿಂಗ್ ಬರ್ತಾ ಇದೆ ಅದು ತಗೋತಾ ಇದೀವಿ, ನಮಗೇನು ಎಕ್ಸ್ಟ್ರಾ ತಗೋತಾ ಇಲ್ಲ. ಆನ್ಲೈನಲ್ಲಿ ಇವಾಗ 60 ರುಪೀಸ್ ಅಥವಾ 50 ರುಪೀಸ್ ಬಂದರೆ ನಮ್ಗೆ ಕೊಡೋದೇ 40 ರುಪೀಸ್. ಅದು ನಮ್ಗೆ ಬರ್ತಾ ಇರೋದೇ ಮಿನಿಮಮ್ ಚಾರ್ಜ್ 40 ರುಪೀಸ್ ಅಷ್ಟೇ. ನಮಗೇನು ಎಕ್ಸ್ಟ್ರಾ ನಾವೇನೋ ತಗೋತಾ ಇಲ್ಲ ಅದು.
ಈಗ ಮೀಟರ್ ಹಾಕಿ ಗಾಡಿ ಓಡಿಸ್ತೀರಾ?
ಖಂಡಿತ. ಇವಾಗ ಕೆಲವ್ರು ಆನ್ಲೈನಲ್ಲಿ ಬುಕ್ ಮಾಡ್ತಾರೆ, ಕೆಲವರಿಗೆ ಆನ್ಲೈನಲ್ಲಿ ಬುಕ್ ಮಾಡೋಕೆ ಬರಲ್ಲ. ಅವಾಗ ನಾವೇನು ಮಾಡ್ತೀವಿ, ಮೀಟ್ರ್ ಹಾಕೋತೀವಿ, ಮೀಟ್ರ್ ಹಾಕೊಂಡು ಓಡಿಸ್ಕೊಂಡು ಹೋಗ್ತೀವಿ ಗಾಡಿನ. ಏನು ಮೀಟ್ರ್ ಬೀಳುತ್ತೋ ಮೀಟ್ರ್ ಫೇರ್ ಮಾತ್ರ ತಗೋತೀವಿ, ಎಕ್ಸಸ್ ಏನು ತೊಗೊಳ್ಳೋದೇ ಇಲ್ವಾ ನಾವು, ಮೀಟ್ರ್ ಇರೋದೇ ಹಾಕೋಕ್ಕೆ.
ಮೇಡಮ್, ಇವಾಗ ಹೆಂಗಾಗೈತೆ ಅಂತ ಅಂದರೆ, ಇವಾಗ ಟೂ ವೀಲರ್ ಟ್ಯಾಕ್ಸಿ ಬಿಟ್ಬಿಟ್ಟಿದ್ದಾರೆ ರ್ಯಾಪಿಡೋದಿಂದ. ಈಗ ಇಲ್ಲಿ ನೋಡಿ, ನಾವು ಬೆಳಿಗ್ಗೆ 6 ಗಂಟೆಗೆ ಡ್ಯೂಟಿ ಬಂದಿದ್ದು. ನಮಗೆ ಡ್ಯೂಟಿ ಒಂದು ಡ್ಯೂಟಿನೂ ಮಾಡಿಲ್ಲ ರ್ಯಾಪಿಡೋದಲ್ಲಿ. ಬೆಳಿಗ್ಗೆಯಿಂದ 800 ರೂಪಾಯಿ ಬಾಡಿಗೆ ಮಾಡಿದ್ದೀನಿ. ಎಷ್ಟು ಗಂಟೆ? ಬೆಳಿಗ್ಗೆ 6 ಗಂಟೆಗೆ ಬಂದು 300 ರೂಪಾಯಿ ಗ್ಯಾಸ್ ಹಾಕ್ಸಿದ್ದೀನಿ. ಊಟ ತಿಂಡಿ ನಮ್ಮ ಖರ್ಚು ಅಂತ 200 ಆಯಿತು. ಇನ್ನು ಉಳಿದಿರೋದು ಎಷ್ಟು? 300 ರೂಪಾಯಿ. 300 ರೂಪಾಯಿ ಈಗ ನೋಡ್ರಿ, ಇಲ್ಲಿ ಬಂದು 1.5 ಅವರ್ ಆಯಿತು, ಒಂದು ಡ್ಯೂಟಿ ಬಿದ್ದಿಲ್ಲ. ಇದರಲ್ಲಿ ಅಂತಲ್ಲ, ಇನ್ನು ನಮ್ಮ ಎದುರು ನೋಡಿ, ಅದರಲ್ಲೂ ಒಂದು ಡ್ಯೂಟಿ ಮಾಡಿಲ್ಲ ಬೆಳಗ್ಗೆಯಿಂದ. ಎಲ್ಲ ಈಗ ಟೂ ವೀಲರ್ ಬಿಟ್ಟಿರೋದ್ರಿಂದ ಎಲ್ಲ ಅದರಲ್ಲೇ ಹೋಗ್ತಾರೆ, ಯಾಕೆಂದರೆ ಅಮೌಂಟ್ ಕಡಿಮೆ ಅಂತ. ಈಗ ನಮ್ಮ ಆಟೋದಲ್ಲಿ ಹೆಂಗಾಗ್ಬಿಟ್ಟೈತೆ ಅಂತಂದರೆ, ಈಗ ಯಾರೋ ಒಬ್ಬರು ಬರ್ತಾರೆ, ಈಗ ನಾವು ಆನ್ಲೈನ್ ಬುಕ್ಕಿಂಗಿಗೆ ಕಾಯ್ಕೊಂಡಿರ್ತೀವಿ. ಈಗ ಒಂದು ಡ್ಯೂಟಿ ಬಂದರೆ ಮಿನಿಮಮ್ ಒಂದು ಇಷ್ಟು ಆಟೋಗಳಿದೆಯಲ್ಲ, 15-20 ಜನಕ್ಕೆ ಒಂದೇ ಸತಿ ಬರ್ತವೆ ಡ್ಯೂಟಿ. ಅದ್ರಲ್ಲಿ ಅದೃಷ್ಟ ಇದ್ದವ್ನಿಗೆ ಅಕ್ಸೆಪ್ಟ್ ಆಗುತ್ತೆ, ನಮ್ಗೆ ಅಕ್ಸೆಪ್ಟ್ ಆಗಲ್ಲ. ಈಗ ಯಾರೋ ಒಬ್ಬರು ಬರ್ತಾರೆ, ಸರ್ ಇಂಥ ಜಾಗಕ್ಕೆ ಬರ್ತೀರಾ ಇಂಥ ಏರಿಯಾಕ್ಕೆ ಅಂತ ಕೇಳ್ತಾರೆ. ಈಗ ಮಿನಿಮಮ್ ಒಂದು 100 ರೂಪಾಯಿ ಆಗುತ್ತೆ ಅಂದರೆ ಒಂದು 20-30 ರೂಪಾಯಿ ಎಕ್ಸ್ಟ್ರಾ ಕೇಳ್ತೀವಿ. ಅದ್ರಲ್ಲಿ ಏನಂತಾರೆ ಅವರು, ಓ ಆಟೋದವ್ರು 30 ರೂಪಾಯಿ 40 ರೂಪಾಯಿ ಜಾಸ್ತಿ ಕೇಳಿದರು, ದೋಖ ಹೊಡಿತಾರೆ ದೋಖ ಹೊಡಿತಾರೆ ಅಂತ ಈ ರೀತಿ ಹೇಳ್ತಾರೆ. ಈ ಥರ ಡ್ಯೂಟಿ ಆಗದೆ ಹೋದಾಗ ಇನ್ನೇನು ಮಾಡೋದು ಮೇಡಮ್? ನಾವು 50, 20, 30 ನಾವು ಎಕ್ಸ್ಟ್ರಾ ಕೇಳಲೇಬೇಕಾಗುತ್ತೆ. ಎಷ್ಟು ಈಗ 1.5 ಅವರಿಂದ ಕಾಯ್ಕೊಂಡಿರ್ತೀವಿ, ಅದಕ್ಕೇ ಎಲ್ಲ ಈ ರೀತಿ ಮಾಡ್ತಾರೆ. ಏನು ಮಾಡೋದು ಮೇಡಮ್? ಆದರೆ ನಮಗೂ ಒಳ್ಳೇದಲ್ವ, ಕಿಲೋಮೀಟ್ರಿಗೆ ಒಂದು 5 ರೂಪಾಯಿ ಜಾಸ್ತಿ ಆದ್ರೆ ನಮಗೂ ಒಳ್ಳೇದು. ಇವಾಗ ಗ್ಯಾಸ್ ರೇಟು ಈ ತಿಂಗಳು 60 ರೂಪಾಯಿ ಇದ್ದರೆ ನೆಕ್ಸ್ಟ್ ತಿಂಗಳು 70 ರೂಪಾಯಿ ಮಾಡ್ತಾನೆ. ಒಂದು ಕೆಜಿಗೆ 10 ರೂಪಾಯಿ ಜಾಸ್ತಿ ಮಾಡ್ತಾನಲ್ವಾ. ಈಗ ಅದ್ರ ಮೇಲೆ ನಮಗೀಗ ಒಂದು ಡ್ಯೂಟಿಗೆ 10 ರೂಪಾಯಿ ಅಂದರೆ ಬೆಳಗ್ಗಿಂದ ಒಂದು 500 ರೂಪಾಯಿ ಗ್ಯಾಸಲ್ಲಿ ಒಂದು ಸ್ವಲ್ಪ ಹೆಂಗೆ ಡ್ಯೂಟಿ ಮಾಡ್ಕೊಂತಿದ್ದೋ ಅಂದರೆ, ಈಗ 10 ರೂಪಾಯಿ ಜಾಸ್ತಿ ಮಾಡ್ತಾ ಅಂದರೆ ಇನ್ನೊಂದು 100-150 ರೂಪಾಯಿ ಗ್ಯಾಸ್ ಎಕ್ಸ್ಟ್ರಾ ಹೋಗುತ್ತೆ.
ಆಟೋ ರೇಟ್ ಜಾಸ್ತಿ ಮಾಡಬೇಕಂತ ಇದ್ದಾರಲ್ಲ, ಮಾಡಲೇಬೇಕು. ಯಾಕೆ ಇವಾಗ ಈ ಸಿಚುವೇಶನ್ಗೆ ಮಾಡಿದ್ರೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇವಾಗ ಬಿಸ್ನೆಸ್ ಬೇರೆ ಕಮ್ಮಿ ಇದೆಯಲ್ಲ, ಸೊ ಜಾಸ್ತಿ ಮಾಡೋದ್ರಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ. ಇದ್ರೂ ನಾವು ಅದೆಲ್ಲ ಫೇಸ್ ಮಾಡಬೇಕಾಗಿದೆಲ್ಲ, ಸೊ ಜಾಸ್ತಿ ಮಾಡೋದು ಒಳ್ಳೆಯದು.
ಸರ್, ಆದ್ರೆ ಕೆಲವ್ರು ಜನ ಅಭಿಪ್ರಾಯ ಏನು ಅಂದ್ರೆ ಮಿನಿಮಮ್ ಚಾರ್ಜಸ್ ಅಂತ ಇರುತ್ತೆ, ಅದನ್ ಬಿಟ್ಟು 20 ರೂಪಾಯಿ 30 ರೂಪಾಯಿ ಎಕ್ಸ್ಟ್ರಾ ತಗೋತಾರೆ. 2 ಕಿಲೋಮೀಟರ್ಗೂ 80 ರೂಪಾಯಿ ಕೇಳೋರು ಇದ್ದಾರೆ. ಹಾಗಾಗಿ ಜಾಸ್ತಿ ಯಾಕೆ ಮಾಡ್ಬೇಕು ಅಂತಾನು ಹೇಳ್ತಿದ್ದಾರೆ. ಇದಕ್ಕೆ ಏನ್ ಹೇಳ್ತೀರಾ?
ಎಲ್ಲ ಒಬ್ಬೊಬ್ಬರು ಒಂಥರ ಇರ್ತಾರೆ ಮೇಡಮ್. ಈಗ ಒಂದು ಮನೇಲಿ 5 ಮಕ್ಕಳಿದ್ದಾರೆ, ಒಬ್ಬೊಬ್ಬರು ಒಂದೊಂದು ಕ್ಯಾಟಗರಿ ಇರ್ತಾರೆ. ಸರ್, ಯಾರೋ ಒಬ್ರು ಕೇಳ್ತಾರೆ, ಎಲ್ಲರೂ ಆ ಥರ ಕೇಳೋಕ್ಕೆ ಹೋಗಲ್ಲ. ಇರೋದು ಮೀಟ್ರ್ ಹಾಕೊಂಡು ಓಡಿಸೋರು ಇದ್ದಾರೆ.
ನೀವು ಮೀಟ್ರಕ್ಕೆ ಗಾಡಿ ಓಡಿಸೋದಾ?
ಹೌದು ಮೇಡಮ್, ನಾವು ಮೀಟ್ರ್ ಹಾಕೊಂಡು ಗಾಡಿ ಓಡಿಸ್ತೀವಿ.
ಈಗ ದರ ಏರಿಕೆ ಆಗ್ಬೇಕು, ದರ ಜಾಸ್ತಿ ಆಗ್ಬೇಕಂತ ಮೀಟಿಂಗ್ ಮಾಡ್ತಾ ಇದಾರೆ.
ಹಾಕಿದ್ರೆ ಒಳ್ಳೆಯದು.
ನಾವು ಆಟೋರ್ನು ಮಾತಾಡಿಸ್ತಾ ಇದೀವಿ, ಚಾಲಕರನ್ನ, ಅವರಿಗೆ ಬೇಕಾ ಅಂತ ಹೇಳಿ ನಾವು ಹಾಗೆ ಸಾರ್ವಜನಿಕರನ್ನು ಮಾತಾಡಿಸ್ತಾ ಇದೀವಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ, ಜಾಸ್ತಿ ಆಗ್ಬೇಕಾ ಬೇಡವಾ?
ಇಲ್ಲ ಮೇಡಮ್, ಸ್ವಲ್ಪ ಯಾಕೆಂದ್ರೆ ಅವ್ರಿಗೂ ಫ್ಯಾಮಿಲಿ ಇರುತ್ತೆ, ಅವ್ರಿಗೂ ಸ್ವಲ್ಪ ಪ್ರಾಬ್ಲಮ್ಸ್ ಅದು ಇದು ಎಲ್ಲ ಇರುತ್ತೆ ಅಲ್ವಾ? ಹಾಗಾಗಿ ಕಡಿಮೆ ಆದರೆ ಬೆಟರ್ ಅನಿಸುತ್ತೆ ನನ್ನ ಪ್ರಕಾರ.
ಅಂದ್ರೆ 5 ರೂಪಾಯಿ ಕಮ್ಮಿ ಮಾಡ್ಬೇಕಂತನಾ?
ಹಾಂ, ಕಡಿಮೆ ಮಾಡಬೇಕು ಮ್ಯಾಮ್.
ಯಾಕೆ ಅಂತ?
ಯಾಕೆ ಅಂದರೆ ನಮಗೂ ಇವಾಗ ಅವ್ರಿಗೂ ಸ್ವಲ್ಪ ₹1 ₹5ಲಿ ₹2 ಉಳಿದ್ರೂ ಒಂದು ಫ್ಯಾಮಿಲಿಗೆ ಹೆಲ್ಪ್ ಆದಂಗೆ ಆಗುತ್ತೆ. ಸೊ ಜಾಸ್ತಿ ಅಂದರೆ ಕಷ್ಟನೇ ಅಲ್ವಾ ಮ್ಯಾಮ್? ಹಾಗಾಗಿ.
ಅಂದ್ರೆ ಆಟೋ ಡ್ರೈವರ್ಸ್ಗೂ ಕಷ್ಟ ಇರುತ್ತೆ ಅಲ್ವಾ, ಅವ್ರಿಗೂ?
ಹಾಂ ಮ್ಯಾಮ್, ಹೌದು. ಯಾಕೆಂದರೆ ಹೇಳಬೇಕು ಅಂದರೆ ಮೇಡಮ್, ಬೇರೆ ಟ್ರಾವೆಲ್ಗಿನ್ನ 24 ಅವರ್ ವರ್ಕ್ ಮಾಡೋದು ಅಂದರೆ ಅವರೇನೆ. ಸೊ ನಮ್ಗೆ ಎಷ್ಟೊತ್ತಲ್ಲಾದರೂ ಒಂದು ಹೆಣ್ಮಕ್ಳಿಗೆ ಸೇಫ್ಟಿ ಇದೆ ಅಂದರೆ ಸೊ ಅವರೇ. ಹಾಗಾಗಿ ಕಡಿಮೆ ಮಾಡಬೇಕು ಅಂತಲೇ ನನ್ನ.
5 ರೂಪಾಯಿ ಜಾಸ್ತಿ ಮಾಡೋ ಯೋಚನೆ ನಡೀತಾ ಇದೆ. ಈಗಾಗಲೇ ಆಟೋ ಸಂಘಟನೆಗಳೆಲ್ಲ ಮೀಟಿಂಗ್ ಮಾಡ್ತಾ ಇದ್ದಾರೆ 23ನೇ ತಾರೀಕು. ಸೊ ಏನ್ ದರ ಏರಿಕೆ ಆಗ್ಬೇಕಾ 5 ರೂಪಾಯಿ?
ಆಟೋದು 5 ರೂಪಾಯಿ ಜಾಸ್ತಿ ಮಾಡುವಾಗ ಅವಶ್ಯಕತೆ ಇವಾಗ ನಮ್ಗೆ ಬೇಕಾಗಿಲ್ಲ. ನಾವೇನು ಹೇಳ್ತಾ ಅಂದರೆ ಇವಾಗ ರಾಪಿಡೋ ಓನಿಸು ಬಂದ್ಬಿಟ್ಟು ವೆಹಿಕಲ್ ಸಿಟಿ ಟ್ಯಾಕ್ಸಿಯಾಗ ಓಡಿಸ್ತಾರಲ್ವಾ, ಅದಕ್ಕೆ ಬಂದ್ಬಿಟ್ಟು ಒಂದು ಬಂದ್ ಮಾಡಿಬಿಡಿ. ಇಲ್ಲಾಂದರೆ ಅವ್ರಿಗೆ ನಮ್ಮ ಥರ ಎಲ್ಲೋ ಬೋರ್ಡಿಗೆ ಬ್ಯಾಚ್ ಮಾಡಿ ಅವ್ರಿಗೆ ಕೊಟ್ಬಿಡಿ. ಯಾಕಂದರೆ ಅವ್ರನ್ನ ನಿಲ್ಸೋಕ್ಕೆ ಆಗ್ತಾ ಇಲ್ಲ. ಇವಾಗ auto driver, two wheeler driver ಜಗಳ ಮಾಡಿಕೊಂಡು ಪಬ್ಲಿಕ್ ಇಶ್ಯೂ ಆಗುತ್ತೆ ಅದು. ಇವಾಗ ಪಬ್ಲಿಕ್ ಬಂದ್ಬಿಟ್ಟು ಪ್ರಯತ್ನ ಪಟ್ಟು ಟೂ ವೀಲರ್ ಬುಕ್ ಮಾಡ್ತಾರೆ, ಅವ್ರ ಓನ್ ಯೂಸಲ್ಲಿ ಅದು ಮಾಡೋದ್ರಿಂದ ನಮಗೆ ಲಾಸ್ ಆಗುತ್ತೆ. ಇವಾಗ 5 ರೂಪಾಯಿ ಅವ್ರು ಜಾಸ್ತಿ ಮಾಡಿದ್ರು ಕಮ್ಮಿ ಮಾಡಿದ್ರು ನಮಗೇನು ಬೆನಿಫಿಟ್ ಸಿಗಲ್ಲ, ನಾವು ಹಂಗೆ ಇರ್ತೀವಿ. ಏನು ಸುಮ್ಮನೆ ಇವರು ಬಂದ್ ಮಾಡೋಕ್ಕೆ ಒಂದು ನಾವು 5 ರೂಪಾಯಿ ಜಾಸ್ತಿ ಮಾಡ್ತೀವಿ ನೀವು ದುಡ್ಕೊಳ್ಳಿ ಅಂತ ಹೇಳೋ ಥರ ಇದೆ. ನಮಗೆ ಏನು ಬೇಕಾಗಿರೋದು ಇವಾಗ ವೈಟ್ ಬೋರ್ಡಲ್ಲಿ ಓಡಿಸೋವ್ರನ್ನ ಬಂದ್ಬಿಟ್ಟು ಒಂದು ಯೆಲ್ಲೋ ಬೋರ್ಡ್ ಮಾಡಿಸ್ಬಿಟ್ಟು ಕೊಟ್ಬಿಡಿ ಅವ್ರಿಗೆ. ನಮ್ಮ ಥರ ಬ್ಯಾಚು DL 2 ವರ್ಷಕ್ಕೆ ಒಂದು ಸತಿ ಪಾಸಿಂಗ್ ಮಾಡೋದು ಅದು ಮಾಡಿಬಿಡಿ. ಇಲ್ಲಾಂದರೆ ಅವ್ರ ಹತ್ರ ಬಂದ್ ಮಾಡೋಕ್ಕಾಗದೆ ಬಂದ್ ಮಾಡೋಕ್ಕಾಗ್ಬಿಡಿ. 5 ರೂಪಾಯಿ ಜಾಸ್ತಿ ಮಾಡೋದು ಅದೆಲ್ಲ ಬಂದ್ಬಿಟ್ರೆ ಏನಂದರೆ ಬೇಕಾಗಿಲ್ಲ ನಮಗೆ.
ಸರ್, ಈಗ 5 ರೂಪಾಯಿ ಜಾಸ್ತಿ ಮಾಡುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಇವಾಗ ನ್ಯೂ ಇಯರ್ ಇಂದ 5 ರೂಪಾಯಿ ಜಾಸ್ತಿ ಮಾಡಬೇಕು ಅಂತ ಹೇಳಿ ಆಟೋ ಸಂಘಟನೆಗಳು ಮೀಟಿಂಗ್ ಕೂಡ ಕರೆದಿದ್ದಾರೆ. ಜಾಸ್ತಿ ಆಗ್ಬೇಕಾ? ಆದ್ರೆ ಉಪಯೋಗ ಇದೆಯಾ? ಆಗಿಲ್ಲ ಅಂದ್ರೆ ಉಪಯೋಗ ಇದೆಯಾ?
ನೋಡಿ ಮೇಡಮ್, ಇವತ್ತಿನ ಬಡ ಕುಟುಂಬದವರು ಏನು ಮಾಡ್ತಾ ಇದಾರೆ ಅಂದರೆ, ಡಿಗ್ರಿ ಓದಿರೋರು ಬಂದು ಆಟೋ ಓಡಿಸ್ತಾರೆ ಅಂದರೆ ಆಟೋದವ್ರಿಗೆ ಅಷ್ಟು ಮರ್ಯಾದೆ ಇದೆ. ಯಾಕಂದರೆ ಹೆಣ್ಮಕ್ಳಿಗೆ ತುಂಬ ಗೌರವ ಕೊಡ್ತೀವಿ ನಾವು ಅಲ್ವಾ? ನಮ್ಮನೆ ಹೆಣ್ಮಕ್ಳುಗಳ ಥರ ಎಲ್ಲರನ್ನೂ ಟ್ರೀಟ್ ಮಾಡ್ತೀವಿ. 5 ರೂಪಾಯಿ ಜಾಸ್ತಿ ಇಲ್ಲ, 10 ರೂಪಾಯಿ ಜಾಸ್ತಿ ಮಾಡಿದ್ರು ಖುಷಿನೇ. ಯಾಕಂದರೆ ಇವತ್ತು 1,000 ರೂಪಾಯಿ ಬೆಳಗ್ಗೆ ದುಡ್ದಿರ್ತೀವಿ ನಾವು, ಇವತ್ತೆಲ್ಲ 1,000 ದುಡ್ದಿರ್ತೀವಿ. ಬೆಳಗ್ಗೆ ಅಷ್ಟರಲ್ಲಿ ನಮ್ಮ ಹತ್ರ 1 ರೂಪಾಯಿ ದುಡ್ಡಿರಲ್ಲ. ಯಾಕೆ ಅಂದರೆ ನಮ್ಮದು ಕಮಿಟ್ಮೆಂಟ್ ಆ ಥರ ಇರುತ್ತೆ, ನಮ್ಮ ಕಮಿಟ್ಮೆಂಟ್ ಆ ಥರ ಇರುತ್ತೆ. ಇವಾಗ ನಮ್ಮ ಆಟೋದಲ್ಲೇ ನಾವು ಲೋನ್ ಮೇಲೆ ತೊಗೊಂಡಿದ್ವಿ, ಲೋನ್ ಕಟ್ಟೋ ಅಷ್ಟ್ರಲ್ಲಿ ನಮ್ಗೆ ಸಾಕಾಗ್ಬಿಡುತ್ತೆ ಹೇಳೋದು. ಅದಾಗಿಂದ ಈ ಓಲಾ ಊಪಿಟ ರಾಪಿಡ್ ಎಲ್ಲ ಬಂದ್ ಮಾಡ್ಬಿಡ್ಬೇಕು. ನಾವು ಹೆಂಗೆ ಮುಂಚೆ ಮೀಟ್ರ್ ಹಾಕೊಂಡು ದುಡಿತಾ ಇದ್ವೋ ಅವಾಗ ಚೆನ್ನಾಗಿದ್ದೀವಿ ನಾವು. ಇವಾಗ ಓಲಾ ಉಬರ್ ಬಂದಾಗಿಂದ ನಮ್ಮ ಮನೆ ಜೀವನನೇ ಹಾಳಾಗ್ಬಿಟ್ಟಿದೆ. ಒಂದು ಕಸ್ಟಮರ್ ಹತ್ರ ಅಮ್ಮಮ್ಮ ಅಂದ್ರೆ 30ರಿಂದ 40 ರೂಪಾಯಿ 50 ರೂಪಾಯಿವರೆಗೂ ಕಟ್ ಮಾಡ್ತಾರೆ. ಏನಕ್ಕೆ ಕಟ್ ಮಾಡ್ತಾರೆ ಅವರು? ಫಸ್ಟು ಫ್ರೀ ಫ್ರೀ ಅಂತಾರೆ, ನಾವು ಮಾಡ್ಕೊಂಡಾದ್ಮೇಲೆ ಎಲ್ಲ ಕಟ್ ಮಾಡ್ತಾರೆ. ಹಂಗಾಗಿ ಓಲಾ ಉಬರ್ ಬ್ಯಾನ್ ಆಗಬೇಕು.
ಅಲ್ಲ, ನೀವುಗಳು ಆ ಓಲಾ ಊಬರ್ ಆ್ಯಪ್ಗಳನ್ನ ಯೂಸ್ ಮಾಡಿಲ್ಲ ಅಂತಂದ್ರೆ ಅವಾಗ ಆಟೋಮೆಟಿಕ್ ಆಗಿ ಜನಕ್ಕೂ ಕೂಡ ಗೊತ್ತಾಗುತ್ತೆ ಜಾಸ್ತಿ ಆಗ್ತಾ ಇದೆ ಅಂತ. ನಿಮ್ಮಿಂದಾನು ಇನಿಷಿಯೇಟಿವ್ ಆಗ್ಬೇಕಲ್ವಾ?
ಹೌದು ಮೇಡಮ್, ನಮ್ಮಿಂದನೇ ಮಾಡ್ಬೇಕು. ಅದಕ್ಕೆ ನಾವು ಯಾವುದು ಹೊಡಿತಾ ಇಲ್ಲ, ನಮ್ಮಲ್ಲೆಲ್ಲ ಆ್ಯಪು ಇದೆ, ನಾನು ಯಾವುದು ಹೊಡಿಯಲ್ಲ. ಜನ ಎಲ್ಲಿ ಕೈ ಹಾಕ್ತಾರೋ ಅಲ್ಲಿ ಹೋದ್ರೆ ಖಂಡಿತ ಬಿಸ್ನೆಸ್ ಆಗೇ ಆಗುತ್ತೆ ಮೇಡಮ್. ಸುಮ್ಮನೆ ಕುತ್ಕೊಂಡಿದ್ರೆ ಯಾವನಿಗೂ ಬಿಸ್ನೆಸ್ ಆಗಲ್ಲ ಹೇಳೋದು.
ಮೀಟರ್ ಹಾಕಿ ಗಾಡಿ ಓಡಿಸ್ತಾ ಇದ್ದೀರಾ?
ಹೌದು, ಮೀಟ್ರ್ ಹಾಕೊಂಡೆ ಗಾಡಿ ಓಡಿಸೋದು.
ನಿಮ್ಮ ಹೆಸರು?
ನಾಗೇಶ್ ಅಂತ Madam.
Thank you.
ಪ್ರೀತಿಯಿಂದ ಜನರ ಹತ್ರ ಮಾತಾಡಿ 10 ರೂಪಾಯಿ ಕೊಡೋನು 50 ರೂಪಾಯಿ ಕೊಟ್ಟಾಗ್ತಾನೆ, ಅದು ನಮ್ಮ ಹತ್ರ ಇರುತ್ತೆ. ಆಟೋ ಡ್ರೈವರ್ ಅನ್ನೋದು ನಮ್ಮ ಹತ್ರ ಇರುತ್ತೆ. ನಾವು ಯಾರ ಹತ್ರ ಎಷ್ಟು ಪ್ರೀತಿಸೋ, ಒಬ್ಬ ಕಸ್ಟಮರು ಕೋಪದಿಂದ ಬಂದಿರ್ತಾನೆ, ಅವ್ನಿಗೇನೋ 300 ಟೆನ್ಷನ್ ಇರುತ್ತೆ, ಏನಾಯ್ತು ಸರ್ ಬಿಡಿ ಸರ್, ಅಷ್ಟೇ ತಾನೇ ಬಿಡಿ ಸರ್ ನಾವು ನಗ್ನಗ್ತಾ ಮಾತಾಡಿದ್ರೆ 10 ರೂಪಾಯಿ ಕೊಡೋನು 50 ರೂಪಾಯಿ ಕೊಟ್ಟು ಹೋಗ್ತಾನೆ, ಅದು ನಮ್ಮಲ್ಲಿರುತ್ತೆ. ಬಟ್ ಅವನೇ ರಾಶಾಗಿ ಮಾತಾಡ್ದ ಅಂದ್ಬಿಟ್ಟು ನಾವು ಅವನ ಹತ್ರ ನಾವು ರಾಶಾಗಿ ಮಾತಾಡೋಕೆ ಹೋದ್ರೆ ಅದು ಒಳ್ಳೇದಲ್ಲ. ಯಾಕಂದ್ರೆ ಅವ್ನು ಅನ್ನದಾತ, ನಮಗೆ ಕಸ್ಟಮರಿಂದ ಅನ್ನ ನಮ್ಗೆ ಕೊಡ್ತಾ ಇರೋದು. ಅವ್ರ ಮನೆ ಅನ್ನ ನಾವು ತಿಂತಾ ಇರೋದು, ನಮ್ಮ ಮನೆ ಅನ್ನ ಅವ್ನು ತಿಂತಾ ಇಲ್ಲ. ಕಸ್ಟಮರ್ಗೆ ರೆಸ್ಪೆಕ್ಟ್ ಕೊಡಬೇಕು, ಮೇಯ್ನ್ ಅದೇ ಇರೋದು.
ಆದರೆ ಒಳ್ಳೇದೇ ಮೇಡಮ್. ಯಾಕೆ ಅಂತಂದರೆ ಈಗ ಆಲ್ಮೋಸ್ಟ್ ಇವಾಗ ಆ್ಯಪ್ಗಳೆಲ್ಲ ಮಿನಿಮಮ್ 50 ರುಪೀಸ್ ಬರ್ತಾನೆ ಇದೆ. ಬಟ್ ಇವಾಗ ಜನಗಳ ಕೈ ಬಾಡಿಗೆ ಇಟ್ಕೊಂಡ್ರೆ ನಾವು 50 ರುಪೀಸ್ ಕೇಳಿದ್ರೆ ಯಾರೂ ಬರೋದಿಲ್ಲ. ಸೊ ಹಾಗಾಗಿ 35 ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅನಿಸಿಕೆ ಅಷ್ಟೆ.
ಅಲ್ಲ, ಈಗ ಕೆಲವೊಂದು ಆಟೋಗಳವರು ಬರೀ ಮಿನಿಮಮ್ ಚಾರ್ಜಸ್ 50 ರೂಪಾಯಿ ಕೇಳಕ್ಕೆ ಮುಂದಾಗಿದ್ದಾರೆ. ನಾವ್ ಯಾಕೆ ಕೊಡ್ಬೇಕು ಅನ್ನೋದು ಜನರ ಅಭಿಪ್ರಾಯ ಇದೆ.
ಮುಂದಾಗಿದ್ದಾರೆ ಅಂತಂದರೆ ಮೇಡಮ್, ಇವಾಗ ಆ್ಯಪ್ಗಳೆಲ್ಲ ಆಲ್ಮೋಸ್ಟ್ 50 ರುಪೀಸ್ ಮಿನಿಮಮ್ ಅಂತ ಮಾಡಿದ್ದಾರೆ. ಸೊ ಕೆಲವರೆಲ್ಲ ಅದನ್ನೇ ಇದು ಫಾಲೋ ಮಾಡ್ತಿದ್ದಾರೆ ಅಷ್ಟೇ, ಇನ್ನೇನಿಲ್ಲ.
ಮಾಡ್ಬೇಕಾ?
35 ಮಾಡಿದ್ರೆ ಒಳ್ಳೇದು ಮೇಡಮ್.
ಮೀಟರ್ ಹಾಕಿ ಗಾಡಿ ಓಡಿಸ್ತೀರಾ ಇಲ್ಲ ಹೇಗೆ?
ನಾವು ಮೀಟರ್ ಹಾಕಿ ಓಡಿಸ್ತೀವಿ.
ರ್ಯಾಪಿಡೋ ಬೈಕು ಇವಾಗ ಊಬರ್ದು ಬೈಕೆಲ್ಲ ಬಿಟ್ಟಿದ್ದಾರೆ, ಆಗಲೇಬೇಕು. ಅದೇನೋ ಅದೆಲ್ಲ ಕ್ಲೋಸ್ ಆದರೆ ನಮಗೇನು ಬೇಕಾಗಿಲ್ಲ, ಅವಶ್ಯಕತೆ ಬೇಕಾಗಿಲ್ಲ. ಇವಾಗ ಬುಕ್ಕಿಂಗು ಕಮ್ಮಿ, ಬೆಳಗ್ಗೆಯಿಂದ ಸುಮ್ಮನೆ ಕುಂತಿದ್ದೀವಿ, ಅಲ್ಲಲ್ಲಲ್ಲೇ ಕುಂತ್ಕೊಂಡು ಎಲ್ಲ ಬರ್ತಾಯಿದ್ದೀವಿ. ಈ ಗೌರ್ಮೆಂಟವರು ರ್ಯಾಪಿಡೋದು ಯಾವುದು ಬುಕ್ಕಿಂಗು ಕ್ಯಾನ್ಸಲ್, ಬೈಕ್ದು ಕ್ಯಾನ್ಸಲ್ ಮಾಡಿದ್ರೇ ನಮ್ಗೆ ಆಟೋದು ಇರೋದು, ಇಲ್ಲ ಅಂದರೆ ಇಲ್ಲ ಮೇಡಮ್.
ಈಗ 5 ರೂಪಾಯಿ ಜಾಸ್ತಿ ಆದ್ರೆ ಒಳ್ಳೇದೇ ಅಂತ ಹೇಳ್ತೀರಾ?
ಅದರಿಂದ ಇವಾಗ ಗ್ಯಾಸ್ ರೇಟು ಕಮ್ಮಿ ಮಾಡಿದ್ರೆ ನಮಗೆ ರ್ಯಾಪಿಡೋ ಬೈಕು ಊಬರ್ ಬೈಕೆಲ್ಲ ಕ್ಲೋಸ್ ಮಾಡಲಿ, 5 ರೂಪಾಯಿ ನಮಗೇನು ಬೇಡವೇ ಬೇಡ.
ಬೈಕ್ ಟ್ಯಾಕ್ಸಿ ಕ್ಲೋಸ್ ಮಾಡಲಿ, ಬೇಡವೇ ಬೇಡ. ಇಲ್ಲ ಅಂದರೆ ಮಾಡಲೇಬೇಕಾಗುತ್ತೆ. 5 ರೂಪಾಯಿ ಹೆಚ್ಚಿಗೆ ಮಾಡಿದ್ರೂ ನಮಗೇನು ಬಿಸ್ನೆಸ್ ಆಗೋ ಡೌಟೇನೆ ನಮಗೆ. ಎಕ್ಸ್ಟ್ರಾ ಮಾಡಿದ್ರು ನಾವು ದುಡಿಯೋದು ಯಾವುದಕ್ಕೂ ಸಾಲಲ್ಲ, ಅದಂತೂ ಪಕ್ಕಾ ಹೇಳ್ತೀನಿ.
ಹಾಂ, ಎರಡೂ ಇರ್ಬೇಕು ರೀ. ಎರಡೂ ಇದ್ದರೆ ಒಳ್ಳೇದು. ಅವ್ರಿಗೂ ಹೊಟ್ಟೆಪಾಡು, ಅವ್ರದ್ದು ಜೀವನ ಇರುತ್ತೆ. ಮುಂಚೆಯಿಂದ ಮಾಡ್ಕೊಂಬಂದಿದ್ದಾರೆ, ರ್ಯಾಪಿಡೋ ಎಲ್ಲ ಈಗ ಬಂದಿರೋದು. ಹಂಗಾಗಿ ಅವ್ರಿಗೂ ಬೇಕಲ್ವಾ? ಹಂಗಾಗಿ ಅವರು ಸಾಲ ಮಾಡಿರ್ತಾರೆ, ಲೋನ್ ಇರುತ್ತೆ. ಹಂಗಾಗಿ ನೀವು ಎರಡೂ ಇದ್ದರೆ ಒಳ್ಳೇದು ಅಂತ ನನ್ನ ಅನಿಸಿಕೆ.
ಅಂದ್ರೆ 5 ರೂಪಾಯಿ ಜಾಸ್ತಿ ಆಗ್ಲಿ ಅಂತನಾ?
ಇಲ್ಲ ಇಲ್ಲ, ಜಾಸ್ತಿ ಏನು ಬೇಡ, ಅದೇ ಸೇಮ್ ರೇಟಲ್ಲೇ ಇರಲಿ. ಮೀಟ್ರ್ ಹಾಕ್ತಾರಲ್ಲ, ಎಷ್ಟಾಗುತ್ತೆ? ಗ್ಯಾಸ್ ಇರುತ್ತೆ, ಚೀಪ್ ಆಗುತ್ತೆ. ನಾವು ಇಲ್ಲ ಕಾರು ತೊಗೊಂಡು ಹೋಗ್ತೀವಲ್ಲ, ಪೆಟ್ರೋಲ್ ಎಷ್ಟು ಹಾಕಿದ್ರೆ ಅಂತ ಗೊತ್ತಾಗುತ್ತೆ ಮೀಟ್ರ್ ಕಡೆ.
ಅಲ್ಲ, ನಾವು ಕೇಳಿದ ಕಡೆ ಬರೋದೇ ಇಲ್ಲಲ್ಲ, ಅದೇ ಪ್ರಾಬ್ಲಮ್ ಆಟೋದವ್ರದ್ದು.
ಹಾಂ.
ನಾವಿವಾಗ ಬುಕ್ ಮಾಡ್ಕೊಂಡಿರ್ತೀವಿ ಅಂತೇಳಿ ಅವ್ರು ಬಂದೇ ಬರ್ತಾರೆ ಎಲ್ಲ ಕಡೆನೂ. ಬಟ್ ಇವ್ರಂದ್ರೆ ನಾನು ಅಲ್ಲಿಗನಮ್ಮ ನಾಗರಬಾವಿನ, ಅಯ್ಯೋ ಬರಲ್ಲ ಹೋಗ್ರಿ, ಬರ್ತಾ ಸಿಗಲ್ಲ, ಇನ್ನೇನು ಆಯ್ ಬರಲ್ಲ ಹೋಗ್ರಿ, ಇಷ್ಟು ಕೊಡಿ ಅಷ್ಟು ಕೊಡಿ, ಡಿಮ್ಯಾಂಡ್. ಆ ಡಿಮ್ಯಾಂಡ್ ಮಾಡ್ದೇ ನ್ಯಾಯವಾಗಿ ಹೋದರೆ ಅವ್ರಿಗೂ ಗಿಟ್ಟುತ್ತೆ. ಹೋದ ಕಡೆ ಕರ್ದ ಕಡೆ ಹೋದರೆ ಬಂದರೆ ಹಾಗೆ ಆಗುತ್ತೆ. ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಹೋಗಬೇಕು, that is main thing.
ನಾವು ಯಾವಾಗಲೂ ಆಟೋದಲ್ಲೇ ಜಾಸ್ತಿ ಓಡಾಡ್ತೀವಿ. ಬಟ್ ಎಲ್ಲರೂ ಒಂದೇ ಥರ ಇರೋದಿಲ್ಲ. ಒಬ್ಬೊಬ್ರು ಏನು ಮಾಡ್ತಾರೆ ಅಂದರೆ ಡಬಲ್ ಚಾರ್ಜ್ ಕೇಳ್ತಾರೆ. ಇನ್ನೊಬ್ರು ಏನು ಮಾಡ್ತಾರೆ ಅಂದರೆ ಇದ್ರ ಮೇಲೆ ಇಷ್ಟು ಕೊಡಿ ಅಂತಾರೆ. ₹120 ಆಗುತ್ತೆ. ನಾವು ಇವಾಗ ನಾಗರಬಾವಿಯಿಂದ ಯಶವಂತಪುರ ಹೋದರೆ ಅವರು 200 ಕೊಡಿ ಅಂತ ಡಿಮ್ಯಾಂಡ್ ಮಾಡ್ತಾರೆ. ನಮಗೆ ಬೇರೆ ಕಡೆ ಹೋಗಿ ನೋಡಿ ಮಾಡೋಷ್ಟು ಆಗೋದಿಲ್ಲ, ಕಾಲೆಲ್ಲ ನೋವು ಇರುತ್ತೆ. ಅವ್ರು ಕೇಳಿದಷ್ಟೇ ಕೊಟ್ಟು ಬರಬೇಕಾಗತ್ತೆ. ಬಟ್ ಅವ್ರು ಅದನ್ನು ಕೋಪ್ರೇಟ್ ಮಾಡಬೇಕು ಅನಿಸುತ್ತೆ. ನಾವು ಆ ಥರ ಹೋಗಬೇಕು ಬರಬೇಕು ಅಂದರೆ ಅವ್ರ ಮೀಟರ್ ಏನಿದೆ ತೊಗೊಳ್ಳಿ, ಅವ್ರು ಎಲ್ಲಿ ಕರೆದ್ರೆ ಅಲ್ಲಿಗೆ ಬಂದರೆ ಅಷ್ಟೇ ಸಾಕು ಅನಿಸುತ್ತೆ.
ಅಂದ್ರೆ ಇವಾಗ 5 ರೂಪಾಯಿ ಜಾಸ್ತಿ ಆಗೋದು ಒಳ್ಳೇದಾ?
ಅವ್ರಿಗೆ ಕಷ್ಟ ಅನ್ನೋಂಗಿದ್ರೆ ಮಾಡಿಕೊಂಡ್ರೆ ಪರವಾಗಿಲ್ಲ ಅನಿಸುತ್ತೆ.
ಇಲ್ಲ, ಇವಾಗ ಸರಿಯಾಗೇ ಇದೆಯಲ್ಲ. ಈಗ ಏನೋ ಅವರು ಫಿಕ್ಸ್ ಮಾಡಿದಾರೆ, ಅದು ಕರೆಕ್ಟಾಗಿದೆಯಲ್ವಾ? ಆಮೇಲೆ ಅವರು ಕರೆದ್ರೆ, ಈ ಹತ್ತಿರ ಕರೆದ್ರೆ ಬರೋದೇ ಇಲ್ಲ. ಈಗ ಅವ್ರು ಹತ್ತಿರ ಕರೆದ್ರೆ ಬಂದಾಗ ನಾವು ಒಪ್ಕೋಬೋದು. 1 ಕಿಲೋಮೀಟ್ರ್ ಇದೆ ಬನ್ನಿ ಅಂತಂದರೆ ಬರಲ್ಲ ಅಂತಾರೆ. ಅವರು ಇರೋ ಕಡೆ ನಾವು ಹೋಗಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ ಹೊರತು ನಾವು ಬನ್ನಿ ಅಂದಿದ್ದ ಕಡೆ ಅವ್ರು ಬರಲ್ಲ. ಸೊ ಜಾಸ್ತಿ ಏನು ಬೇಡ.
ಜಾಸ್ತಿ ಏನ್ ಬೇಡ ಅಂತೀರಾ?
ಅವ್ರು 1 ಕಿಲೋಮೀಟ್ರ್ ಇರೋ ಕಡೆ ಹೋದಾಗ ಅದು ಆ್ಯಕ್ಚುಲಿ ಅವ್ರಿಗೆ ವರ್ಕೌಟ್ ಆಗೇ ಆಗುತ್ತೆ. ಅವ್ರು ಅದನ್ನು ಸರಿ ಮಾಡ್ಕೋಬೋದು ಅಂತ ಅನಿಸುತ್ತೆ ನನ್ನ ಪ್ರಕಾರ.
ಅಂದ್ರೆ ಇವಾಗ 1 ಕಿಲೋಮೀಟರ್ ಇದ್ರು ಜಾಸ್ತಿ ಕೇಳ್ತಾರೆ ಕೆಲವರು.
ಹೌದು ಹೌದು ಹೌದು.
50 ರೂಪಾಯಿ ಮಿನಿಮಮ್ ಮಾಡಿದ್ದಾರೆ. ಈಗ 5 ರೂಪಾಯಿ ಜಾಸ್ತಿ ಬೇಕಾ ಮೀಟರ್ಗೆ?
ಇಲ್ಲ, ಬೇಡ.
ನೋಡಿದ್ರಲ್ಲ, ಆಟೋ ಚಾಲಕರು ದರ ಏರಿಕೆ ಆಗಬೇಕು ಅಂತ ಹೇಳಿದ್ರೆ ಇನ್ನ ಜನಸಾಮಾನ್ಯರು ಬೇಡ. ಈಗಾಗ್ಲೇ ಆಟೋ ಚಾಲಕರು ಒಂದಷ್ಟು ಹಣವನ್ನ ಮಿನಿಮಮ್ ಚಾರ್ಜಸ್ ಆಗಿ 50 ರೂಪಾಯಿ ದರವನ್ನ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.